Hi, welcome to serial Sante. So ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ನಂದು Nandu's life Kannada ಅನ್ನೋ ಚಾನಲ್ ಕೂಡ ಇದೆ. ಆ ಚಾನಲ್ನ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ನ ಫೇಸ್ ಏನಕ್ಕಪ್ಪ ತೋರಿಸ್ತಾ ಇದ್ದೀನಿ ಅನ್ನೋದ್ರ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಎರಡದು ಲಿಂಕ್ ಕೊಟ್ಟಿರ್ತೀನಿ, ನೀವು ಹಾಗೇ ಚೆಕ್ ಮಾಡ್ಬೋದು. ಮೀನಾ ಶ್ರುತಿನ ನೋಡೋದಕ್ಕೆ ಅಂತ ಹೋಗಿರ್ತಾಳೆ. ಅಲ್ಲಿ ಶ್ರುತಿಗೆ ಬುದ್ಧಿ ಹೇಳಿ ನಾನು ಕರ್ಸೋದಕ್ಕಾಗೋದಿಲ್ಲ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಶ್ರುತಿ ಮೇಲೆ ರಾಜೇಶ್ ಅಟ್ಯಾಕ್ ಮಾಡ್ತಾನೆ. ಆಗ ಬಂದು ನಿನ್ನ ಈ ಬ್ಯೂಟಿ ಇಟ್ಕೊಂಡೆ ಅಲ್ವಾ, ನೀನು ಇಷ್ಟೆಲ್ಲ ಮಾಡಿದ್ದು, ಇದನ್ನು ತಣ್ಣೀರಲ್ಲಿ ಕೂಡ ಮುಖ ತೊಳೆಯೋಕ್ಕಾಗಬಾರ್ದು ಕಣೆ, ಹಾಗೆ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಹಾಗೆ ಏನು ಮಾಡ್ತೀಯ ನೀನು ಅಂದರೆ, ಇದನ್ನೆಲ್ಲ ಡೆಮೋ ತೋರ್ಸೋಕ್ಕಾಗೋದಿಲ್ಲ ಚಿನ್ನ ಅಂತ ಹೇಳಿಬಿಟ್ಟು ಆ್ಯಸಿಡ್ ಎತ್ಕೋತಾನೆ. ಅಷ್ಟರೊಳಗಾಗಿ ಮೀನಾ ಬಂದು ಅದನ್ನು ಹೊಡಿತಾಳೆ. ಹೊಡೆದ್ಬಿಟ್ಟು ರೌಡಿಗಳನ್ನೆಲ್ಲ ಚೆನ್ನಾಗಿ ಹೊಡೆದು ಶ್ರುತಿನ ಅಲ್ಲಿ ಕಾಪಾಡ್ತಾಳೆ. ಆಗ ಶ್ರುತಿನ ನನ್ನ ಸಂಸಾರನ ಉಳಿಸ್ಲಿ ಅಂತ ಕರೆಸ್ದೆ, ಬಟ್ ಆದರೆ ನೀವು ನನ್ನ ಜೀವನೇ ಉಳಿಸಿದ್ದೀರಾ ಅಂತ ಹೇಳ್ತಾರೆ. ಆಗ ನಾನು ನನ್ನೋರು ತನ್ನೋರು ಅಂತ ಬಂದರೆ ಎಲ್ಲರೂ ಅಷ್ಟೇ, ಎಷ್ಟೇ ದೂರ ಇದ್ದರೂ ನಾವು ಅವ್ರನ್ನ ಕಾಪಾಡೇ ಕಾಪಾಡ್ತೀವಿ. ಒಂದು ಸತಿ ಅವ್ರು ನಮ್ಮೋರು ಅಂದ್ಕೋಬೇಕಷ್ಟೇ. ಸರಿ ಮನೆಗೆ ಬನ್ನಿ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ತಾಳೆ. ಆಗ ಹೋಗಿದ ತಕ್ಷಣ ಶ್ರುತಿ, ನೀವಿಬ್ಬರು ಇರೋದಕ್ಕೆ ಇದು ಚಿಕ್ಕದಾಗಿಲ್ವಾ ಅಂತ ಹೇಳ್ತಾಳೆ. ಇದು ನಮ್ಮದಲ್ಲ, ನನ್ನ ಫ್ರೆಂಡದು ಅಂತಾಳೆ. ಹೌದಾ, ಮನೆ ತುಂಬ ನೀಟಾಗಿದೆ, ರವಿನೇ ಮಾಡಿದ್ದು, ತುಂಬ ಡೆಕೋರೇಟ್ ಚೆನ್ನಾಗಿ ಮಾಡಿದ್ದೀರಾ, ರವಿನೇ ಮಾಡಿದ್ದು. ಕಿಚನ್ ಎಲ್ಲಿದೆ? ಅಲ್ಲಿದೆ. ಹಾಲಿದೆಯಾ? ರವಿ. ಅಡುಗೆ ಮಾಡಿದ್ಯಾ? ರವಿ. ಪ್ರತಿಯೊಂದಕ್ಕೂ ರವಿ ಮೇಲೇ ಡಿಪೆಂಡ್ ಆಗ್ತೀರಲ್ವಾ ನೀವು ಅಂತ ಹೇಳ್ತಾಳೆ. ಹಾಗೆಯೇ ನನಗೆ ಏನೂ ಮಾಡೋಕ್ಕೆ ಬರಲ್ವಲ್ಲ, ಅದಕ್ಕೆ ರವಿನೇ ಎಲ್ಲ ಮಾಡಿಟ್ಬಿಟ್ಟು ಹೋಗ್ತಾನೆ ಅಂತಾಳೆ. ಸರಿ, ಅಡುಗೆ ಎಲ್ಲ ನೀವೇನೇ ಮಾಡಿದ್ದು ಅಂದರೆ, ಇಲ್ಲ ಇಲ್ಲ ರವಿ ಮಾಡಿಬಿಟ್ಟು ಹೋಗಿದ್ದು, ನಂಗೆ ಮಾಡೋಕ್ಕೆ ಬರಲ್ವಲ್ಲ, ನಾನು ಉಪವಾಸ ಇರ್ತೀನಿ, ಅದನ್ನೇ ಪ್ರೀತಿ ಅನ್ನೋದು ಅಂತ ಕೂಡ ಹೇಳ್ತಾಳೆ. ಹಾಗೆ ಶ್ರುತಿ, ಅಪ್ಪ ಅಮ್ಮನ ಕೈ ತುತ್ತು ನೆನಪಾಗ್ತಾ ಇದೆಯಾ? ಆಗ್ತಾ ಇದೆ. ಈಗ ಅಪ್ಪ ಅಮ್ಮ ಬಂದು ಕರೆದ್ರೆ ಹೋಗ್ತೀರಾ? ಹಾಂ ಹೋಗ್ತೀನಿ. ನೀವು ಮಾತ್ರ ಹೋಗ್ಬೋದು, ಆದರೆ ರವಿ ಹೋಗಬಾರ್ದಾ ಅಂತ ಕೇಳ್ತಾಳೆ. ನಾನು ಹಾಗೆ ಹೇಳಲಿಲ್ಲ, ಅದೇ ಅಪ್ಪ ಅಮ್ಮನ್ನೇ ನೆನೆಸ್ಕೊಂಡು ನನ್ನ ಜೀವನಾನ ಇದು ಮಾಡ್ತಾ ಇದ್ದಾರ ಅಲ್ವಾ ಅಂತ. ಅಪ್ಪ ಅಮ್ಮನ ಇದರಲ್ಲಿ ಅವರು ತುಂಬ ಮೀಡಿಯಮ್ ಇದರಲ್ಲಿ ಬೆಳೆದವರು, ಮಿಡ್ಲ್ ಕ್ಲಾಸಲ್ಲಿ ಬೆಳೆದವರು, ಪ್ರತಿಯೊಂದಕ್ಕೂ ಅಪ್ಪ ಅಮ್ಮನ್ನೇ ಇದು ಮಾಡಿದವರು. ನಮ್ಮ ಅತ್ತೆ ಮಾವ ಅವ್ರನ್ನ ಎಲ್ಲದನ್ನೂ ಸಫರ್ ಮಾಡಿ ಜೀವನದಲ್ಲಿ ಎಲ್ಲನೂ ತ್ಯಾಗ ಮಾಡಿ ಬೆಳೆಸಿದ್ದಾರೆ. ಅವರು ಪ್ರತಿಯೊಂದಕ್ಕೂ ಅವ್ರ ಕೈ ನೋಡ್ತಾ ಇದ್ದವರು, ಅಪ್ಪ ಅಮ್ಮನ ಕೈ ನೋಡ್ತಾ ಇದ್ದವರು. ಇವಾಗ ಅವ್ರನ್ನ ಬಿಟ್ಟು ಬದುಕು ಅಂದರೆ ಹೇಗೆ ಬದುಕ್ತಾರೆ ಅಂತ ಹೇಳಿ ಕಾಫಿ ಎಲ್ಲ ಕೊಟ್ಟು ಇದು ಮಾಡ್ತಾಳೆ. ಅಷ್ಟರೊಳಗಾಗಿ ರವಿ ಕೂಡ ಬರ್ತಾನೆ. ತಪ್ಪಾಯಿತು ಶ್ರುತಿ, ನಾನು ನಿನ್ನೊಬ್ಬಳನ್ನೇ ಕಳಿಸ್ಬಾರ್ದಾಗಿತ್ತು, ನಾನು ಎಲ್ಲೂ ನಿಮ್ಮನ್ನು ಕಳಿಸೋದಿಲ್ಲ ಅಂತ ಹೇಳಿ ಇನ್ಮೇಲೆ ಕಳಿಸಲ್ಲ ಅಂತ ಹೇಳ್ತಾನೆ. ಹಾಗೆಯೇ ಅನಾಥರ ಥರ ನೀವು ಇಲ್ಲಿ ಬದುಕಬೇಡ್ರಿ, ಇಲ್ಲ ನಿಮ್ಮಪ್ಪನ ಮನೆಗಾದರೂ ಹೋಗ್ರಿ, ಇಲ್ಲ ನಮ್ಮ ಮನೆಗಾದರೂ ಬನ್ನಿರಿ, ಹುಷಾರು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ಸೂರ್ಯನ ಹುಡ್ಕೊಂಡು ಹೋಗ್ತಾಳೆ. ಸೂರ್ಯ ಬಂದು ಅಪಾರ್ಟ್ಮೆಂಟಲ್ಲಿ ಇರ್ತಾನೆ. ಅವರು ಮಾತಾಡ್ಕೊತಾ ಇರ್ತಾರೆ. ತುಂಬ ದುಡ್ಡಿರೋರಲ್ವ, ಏನಾದರೂ ನಮಗೆ 2 ಅವರ್ ವೆಯ್ಟ್ ಮಾಡೋಕ್ಕೆ ಹೇಳಿದ್ದಾರೆ, ಏನಾದರೂ ನಮಗೆ ಟಿಪ್ಸ್ ಕೊಡ್ತಾರಾ ಅಂತ ಹೇಳಿ ಮಾತಾಡ್ಕೊತಾ ಇರ್ಬೇಕಾದ್ರೆ ಅಲ್ಲಿಗೆ ಮೀನಾ ಬರ್ತಾಳೆ. ಮೀನಾ ಬಂದಿದ ತಕ್ಷಣ, ಏನಮ್ಮ ನೀನಿಲ್ಲಿ, ನನ್ನ ಮೇಲೆ ಅಷ್ಟೊಂದು ಲವ್ವ ಅಂತ, ನಿಮಗೆ ಫೋನ್ ಮಾಡಿದ್ದೆ ನೀವು ಎತ್ತಿಲ್ಲ, ಅದಕ್ಕೆ ಇವ್ರಿಗೆ ಮಾಡಿದೆ ಅಂದರೆ, ಹೌದು ಅದಕ್ಕೆ ನನಗೆ ಮಾಡಿದರು, ಅದಕ್ಕೆ ನಾನು ನೀನಿರೋ ಜಾಗ ಹೇಳಿದೆ ಅಂತ. ಆಗ ಅಲ್ಲಿ ನಡೆದಿದ್ದು ಹೇಳೋಕೆ ಹೋಗ್ತಾಳೆ. ನೀನು ಯಾಕೆ ಹೋದೆ, ಏನು ಎತ್ತ ಅಂತ ಜೋರಾಗಿ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ಚೇತು ಹೇಳ್ತಾನೆ, ಇದು ಆಫೀಸ್ ಕಣೋ, ತುಂಬ ಜೋರಾಗಿ ಮಾತಾಡಬೇಡ, ಅಲ್ಲ ಕಣೋ ಇವಳಿಗೇನಾದರೂ ಹೆಚ್ಚು ಕಡಿಮೆ ಹೇಳಿದ್ದೆಲ್ಲ ಕೇಳ್ಬಿಟ್ಟು ಇವಳಿಗೇನಾದರೂ ಹೆಚ್ಚು ಕಡಿಮೆ ಆದರೆ ನನಗೇನೋ ಗತಿ, ನನಗೆ ಯಾರೋ ಇದ್ದಾರೆ ಅಂತ నాకు ತುಂಬಾ ಖುಷಿಯಾಗುತ್ತೆ. ಹಾಗೆ ಸ್ಮೈಲ್ ಕೂಡ ಮಾಡ್ತಾಳೆ, ಕಿಸಿತವಳೆ ನೋಡು ಕಿಸಿತವಳೆ ಅಂತ ಹೇಳ್ತಾನೆ. ಅಷ್ಟರೊಳಗಾಗಿ ಮೀಡಿಯಾದವರೆಲ್ಲ ಬರ್ತಾರೆ. ಆಗ ಚೇತು ಹೇಳ್ತಾನೆ, ಬಾರಲ್ಲಿ ಮೊನ್ನೆ ಹೊಡೆದಲ್ಲ ಅವ್ನಿಗೇನಾದರೂ ಆಯ್ತೇನೋ, ಏನಾದರೂ ಜೋರಾಗಿ ಹೊಡೆದೇನೋ ಅಂತ. ಇಲ್ಲ ಕಣೋ ಅಂತ ಹೇಳೋಷ್ಟ್ರೊಳಗಾಗಿ ಮೀನಾನ ಬಂದು ಎಲ್ಲರೂ ಮುತ್ಕೋತಾರೆ. ಹಾಗೆ ಅವ್ರನ್ನ ಸೂರ್ಯನ ದೂರ ಕೂಡ ಕಳಿಸ್ತಾರೆ. ಸೂರ್ಯನ ದೂರ ಕಳಿಸಿ ಆಗ ಮಾತಾಡ್ತಾ ಇರ್ತಾರೆ, ನಿಮ್ಗೆ ಇಷ್ಟೊಂದು ಧೈರ್ಯ ಹೇಗೆ ಬಂತು, ಯಾರು ನಿಮಗೆ ಮೋಟಿವೇಶನ್ ಅಂತೆಲ್ಲ ಕೇಳಿದಾಗ, ನನಗೆ ನನ್ನ ಗಂಡನೇ ಮೋಟಿವೇಶನು, ಯಾರಿಗೇ ಕಷ್ಟ ಅಂದರೂ ನನ್ನ ಗಂಡ ಹೋಗಿ ಹೆಲ್ಪ್ ಮಾಡ್ತಾರೆ, ಅದೇ ನನಗೆ ಬಂದಿರೋದು ಅಂತ. ಹಾಗೆ ಸರ್ ನೀವು ಆ ಕಡೆ ನಿಂತ್ಕೊಳ್ಳಿ, ಸ್ವಲ್ಪ ಕವರ್ ಮಾಡಬೇಕು ಅಂದ್ರೆ ಅವರೇ ನನ್ನ ಗಂಡ ಅಂತ ಹೇಳಿದಾಗ ಆಗ ಹೇಳ್ತಾನೆ, ಮಲ್ಲಿಗೆ ಕನಕಾಂಬ್ರ ಚೆಂಡು ಆ ಥರ ಇರಬಾರ್ದು ಹೆಣ್ಮಕ್ಳು, ದುರ್ಗಿ ಈ ಥರ ಆಗಬೇಕು, ಮಾಲಾಶ್ರೀ ಥರ ಆಗಬೇಕು ಅಂತ. ಅದಕ್ಕೂ ಮುಂಚೆ ಕನಕಾಂಬ್ರ ಥರ ಇರಬೇಕು, ದುರ್ಗಿ ಥರ ಆಡಬಾರ್ದು ಅಂತ ಹೇಳಿರ್ತಾನೆ. ಅದನ್ನು ಚೇತು ನೆನೆಸ್ಕೊಂಡು ಈಗ ಹೇಳ್ದವನಿಗೆ ಈಗ ಉಲ್ಟಾ ಆಗ್ಬಿಟ್ಟ ಅಂತ ಇರ್ತಾರೆ. ಹಾಗೆ ಮೀಡಿಯಾದವರೆಲ್ಲನೂ ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ, ನೀವು ತುಂಬ ಚೆನ್ನಾಗಿ ಹೆಣ್ಮಕ್ಳನ್ನ ಸೇವ್ ಮಾಡಿದ್ದೀರಾ, ನಿಮ್ಮಿಂದ ಇವತ್ತೊಂದು ಹೆಣ್ಮಗು ಜೀವನ ಉಳೀತು ಅಂತ. ಅದನ್ನು ಕಸ್ತೂರಿ ತೊಗೊಂಡೋಗಿ, ನಿನ್ನ ಸೊಸೆ ಇವತ್ತು ಟಾಪಲ್ಲಿದ್ದಾಳೆ, ಕನ್ನಡದಲ್ಲೇ ಮಾತಾಡ್ತಾ ಇದ್ದಾಳೆ ಅಂತ ಅಂದರೆ ರೋಹಿಣಿನ ಅಂತಾರೆ. ರೋಹಿಣಿ ಇಲ್ಲ ಅಲ್ಲ ಮೀನಾ ಅಂತ ಹೇಳಿ ಇದು ತೋರಿಸ್ತಾರೆ. ವಿಡಿಯೋನ ತೋರಿಸ್ಬಿಟ್ಟು, ಸರಿ ಅವ್ರನ್ನ ನೀವು ಕರ್ಕೊಂಬಂದಿಲ್ಲ ಅಂದರೆ ಅವ್ರು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗಿ ಶ್ರುತಿಯವರ ಅಮ್ಮನ ಕರೆದು ಮಾತಾಡ್ತಾರೆ. ಆಗ ನಾವೇ ನಮ್ಮ ಮನೆ ಕರ್ಕೊಂಡು ಹೋಗಬೇಕು ಅಂತಿದ್ದೀವಿ ಅಂದಾಗ ಮೀನಾ ಅವ್ರ ಅತ್ತೆ ತುಂಬ ಜೋರು ಜೋರು ಮಾತಾಡ್ತಾ ಇರ್ತಾರೆ ಶಾಂತಿಯವರು, ಯಾಕೆ ಹಾಗೆ ಹಿಂಗೆ ಅಂತ. ಅಷ್ಟರೊಳಗಾಗಿ ಅಲ್ಲಿಗೆ ಮೀನಾ ಬಂದು ಸಮಾಧಾನವಾಗಿ ಅವ್ರಿಗೆ ಪ್ರತಿಯೊಂದು ತಿಳಿಸಿ ಹೇಳ್ತಾಳೆ. ಅಮ್ಮ ಈ ಥರ ಅಲ್ಲ, ಈ ಥರ ಗಂಡನ ಮನೇಲಿದ್ರೇ ಮರ್ಯಾದೆ, ರೌಡಿಗಳು ನಿಮ್ಮ ಮನೆಗೆ ಬಂದಾಗ ನಿಮ್ಗೆ ತಡೆಯೋ ಶಕ್ತಿ ಇದೆಯಾ ಅಂದರೆ ನಮ್ಮ ಮನೇಲಿದೆ, ನನ್ನ ಮಗ ಮನೋಜ ಇದ್ದಾನೆ ಅಂತಾರೆ. ಯಾಕೆ ನಿಂತ್ಕೊಂಡು ನೋಡೋದಕ್ಕೆ, ಅಲ್ಲಿ ಸೂರ್ಯ ಅನ್ನೋದೊಂದು ಪರ್ವತನೇ ಇದೆ, ಅದನ್ನ ದಾಟಿ ಬರಬೇಕು, ನೀವು ತಂದು ಅಲ್ಲಿ ಬಿಡಿ ಅಮ್ಮ, ದಯವಿಟ್ಟು ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ಅತ್ತೆ ಕ್ಷಮಿಸಿ, ನಾನು ಹೊರಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ನನ್ನ ಗಂಡನ ಜೊತೆ ಮಾತಾಡಿ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳಿಬಿಟ್ಟು ಶೀಲಾ ಅವರು ಅಲ್ಲಿಂದ ಹೋಗ್ತಾರೆ. ಹಾಗೆ ಮನೆಗೆ ಬಂದಿದ್ದ ತಕ್ಷಣ ಶಾಂತಿ ರೌಡಿಗಳು ನೋಡ್ತಿದ್ದಾಳೆ, ಹಾಗೆ ಹೀಗೆ ಅಂತ ರಂಗನಾಥ್ ಅವ್ರ ಹತ್ರ ತುಂಬಾ ಎತ್ತಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೂರ್ಯ ಅಲ್ಲಿಗೆ ಬಂದು ಒಂದು ಹೆಣ್ಮಗು ಜೀವ ಉಳಿಸಿದಾಳೆ, ಜೀವನ ಉಳಿಸಿದಾಳೆ, ಅದಕ್ಕೆ ನೀನೇನು ಹೀಗೆಲ್ಲ ಮಾತಾಡ್ತಾ ಇದೀಯಾ ಅಂತ ಹೇಳಿ ಸೂರ್ಯ ಕೂಡ ಮಾತಾಡ್ತಾನೆ. ಅಷ್ಟರೊಳಗಾಗಿ ಶೀಲಾ ಅವರು ಕೂಡ ಫೋನ್ ಮಾಡಿ ಶ್ರುತಿನ ರವಿನ ಮನೆಗೆ ತಂದುಬಿಡೋದಕ್ಕೆ ನಾವು ರೆಡಿ ಇದ್ದೀವಿ, ಆದರೆ ಒಂದು ಕಂಡೀಷನ್ ಇದೆ ಅಂತ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಹಾಗೆ ನಂದು Nandu's life Kannada ಅನ್ನೋ ಚಾನಲ್ ಕೂಡ ಇದೆ, ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಹಾಗೆ ನನ್ನ ಫೇಸ್ ಏನಕ್ಕಪ್ಪ ತೋರಿಸ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೀನಿ, ಅದ್ರ ಲಿಂಕ್ ಕೂಡ ನಾನು ಕೊಟ್ಟಿರ್ತೀನಿ. Thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. ಬಾಯ್ ಬಾಯ್.